Hi friends, welcome back to Malaprabha kitchen. ಪಂಚಮಿಗೆ ತಂಬಿಟ್ಟು ಲಡ್ಡು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ಮೊದಲಿಗೆ ಅರ್ಧ ಸೇರ್ ಗೋಧಿನ ಚಂದಗ ಹುರ್ಕೊಳ್ತಾ ಇದೀನಿ ನೋಡ್ರಿ. ಅದಕ್ಕೆ ಅರ್ಧ ಕಡಲೆಬೇಳೆ ಹಾಕಿದೀನಿ. ಬೀಸ್ಕೊಂಬಂದ ಹಿಟ್ಟಿಗೆ ಸ್ವಲ್ಪ ಹಿಟ್ಟಿಗೆ ಎರಡೇ ಎರಡು ಸ್ಪೂನ್ ತುಪ್ಪ ಹಾಕೊಂಡಿದ್ದೀನಿ ನೋಡ್ರಿ. ತುಪ್ಪ ಹಾಕೊಂಡು ಐದು ನಿಮಿಷ ಬಿಸಿ ಮಾಡಿಬಿಟ್ರೆ ಸಾಕ್ರಿ. ಯಾಕಂದ್ರೆ ಹುರಿದಿರ್ತೇವಲ್ಲ ಹಿಟ್ಟು, ಅಷ್ಟಾದ್ರೆ ಮಸ್ತ್ ಫ್ಲೇವರ್ ಬರ್ತೈತಿ. ಸ್ವಲ್ಪ ಏಲಕ್ಕಿ ಲವಂಗ ಕುಟ್ಟಿ ಹಾಕೀನಿ, ಅದು ಸ್ಕಿಪ್ ಆಗೈತಿ. ಆಮೇಲೆ ಸ್ವಲ್ಪ ಬೆಲ್ಲ ಸಣ್ಣಗ ಜಜ್ಜಿ ಹಾಕಿ ಆ ಹಿಟ್ಟಿನ ಜೊತೆ ಎಲ್ಲಾನು ಮಿಕ್ಸ್ ಆಗುವಂಗ ಕೈಲೇ ತಿಕ್ಕಿ ತಿಕ್ಕಿ ಲಡ್ಡುನ ಕಟ್ಕೊಂಡ್ಬಿಡ್ರಿ. ತಂಬಿಟ್ಟು ಲಡ್ಡು ರೆಡಿ ಹಾಕಾವ ನೋಡ್ರಿ. ಆಮೇಲೆ ಇದನ್ನ ನಾವು ಅಳ್ಳಿಟ್ ಲಡ್ಡುನು ಅಂತೀವ್ರಿ. ಇದು ಹುಡುಗರಿಗೆ ತುಂಬಾ ಹೆಲ್ದಿ ಫುಡ್ ನೋಡ್ರಿ. ಈ ತರ ನೀವು ಮಾಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. Thank you.